ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಕ್ರೇಪ್ ಪೇಪರ್ನ ಉಪಯೋಗಿಸ್ಕೊಂಡು ಸುಂದರವಾದ ಹಾರವನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಶೈಲಪುತ್ರಿ ದೇವಿಗೆ ನವರಾತ್ರಿಯ ಮೊದಲನೇ ದಿನಕ್ಕೆ ಈ ಹಾರವನ್ನು ಮಾಡ್ಬೋದು. ಶೈಲಪುತ್ರಿಗೆ ಬಿಳಿಯ ಬಣ್ಣ ಶ್ರೇಷ್ಠ ಅಲ್ವಾ, ಹಾಗಾಗಿ ನಾನು ಬಿಳಿಯ ಬಣ್ಣದ ಕ್ರೇಪ್ ಪೇಪರ್ನ ಉಪಯೋಗಿಸ್ತಾ ಇದ್ದೀನಿ. ಈ ಹಾರವನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಸುಂದರವಾದ ಹಾರನ ಹೇಗೆ ಮಾಡೋದು ಅಂತ ನೋಡ್ಬಿಡೋಣವಾ. ನೋಡಿ, ಈ ಕ್ರೇಪ್ ಪೇಪರ್ ಏನಿದೆಯಲ್ಲ, ಬಿಳಿಯ ಬಣ್ಣ ತಗೊಂಡಿದ್ದೀನಿ, ಮತ್ತು ರೆಡ್ ತಗೊಂಡಿದ್ದೀನಿ, ಗ್ರೀನ್ ತಗೊಂಡಿದ್ದೀನಿ. ಇದನ್ನು ನಾನಿವಾಗ ಎರಡೆರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಕ್ರೇಪ್ ಪೇಪರ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಒಂದೇ ಸ್ಟ್ರೈಟಲ್ಲಿ ಬರಬೇಕು.
ಒಂದು ದಾರಕ್ಕೆ ಒಂದು ರಿಂಗ್ನ ತಗೊಂಡು ಹೀಗೆ ನಾಟನ್ನು ಹಾಕ್ತಾಯಿದ್ದೀನಿ. ನಂತರ ನೋಡಿ, ಐದು ದೊಡ್ಡ ದೊಡ್ಡ ಸೈಜಿನ ಪರ್ಲ್ಗಳನ್ನು ಹಾಕ್ತಾಯಿದ್ದೀನಿ ನೋಡಿ ಹೀಗೆ. ನೆಕ್ಸ್ಟು ನಿಧಾನಕ್ಕೆ ಹೀಗೆ ಜಾರಿಸ್ಕೋಬೇಕು. ಮತ್ತು ಈ ರೀತಿ ಕ್ರೇಪ್ ಪೇಪರ್ನ ಪೀಸ್ನ ತಗೊಂಡು ವೈಟ್ ಕಲರ್ ತಗೊಂಡು ಹೀಗೆ ನಿ ಮಧ್ಯ ಸೆಂಟರಲ್ಲಿ ಹೀಗೆ ಸೂಜಿನ ಓಡಿಸ್ತಾ ಹೋಗಬೇಕು. ನಿಧಾನಕ್ಕೆ ಹಾಕ್ಕೋಬೇಕು, ಯಾಕೆಂದರೆ ಕ್ರೇಪ್ ಪೇಪರ್ ಸ್ವಲ್ಪ ತೆಳುವಾಗಿ ಇರತ್ತಲ್ಲ, ಹಾಗಾಗಿ ಸ್ವಲ್ಪ ಜಾಗರೂಕತೆಯಿಂದ ಮಾಡಿಕೊಂಡು ಹೋಗಬೇಕು. ನಂತರ ಹೀಗೆ ಟರ್ನ್ ಮಾಡ್ಕೊಂಬಿಟ್ಟು ನಿಧಾನಕ್ಕೆ ಎಳ್ಕೋಬೇಕು. ಮತ್ತೊಂದು ಸಲ ಇಲ್ಲಿ ನೀಟಾಗಿ ಜೋಡಿಸ್ಕೋಬೋದು ಟರ್ನ್ ಮಾಡಿ. ಮತ್ತೊಂದು ಪೀಸ್ನ ಹೀಗೆ ತಗೊಂಡು ನೀಟಾಗಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಇವಾಗ ನಾನು ಐದು ಬಿಳಿ ಬಣ್ಣದ ಪೀಸ್ನ ಹಾಕಿದ್ದೀನಿ. ನೆಕ್ಸ್ಟು ಗ್ರೀನ್ ಕಲರ್ ಪೀಸ್ನ ತಗೊಂಡಿದ್ದೀನಿ.
ಗ್ರೀನ್ ಪೀಸ್ ಹಾಕಿದ ನಂತರ ನೋಡಿ, ನಾನಿಲ್ಲಿ ಗೋಲ್ಡನ್ ಕಲರ್ ಲೇಸ್ ಏನಿರುತ್ತೆ ಇದನ್ನು
ಮತ್ತು ಗೋಲ್ಡನ್ ಕಲರ್ ಲೇಸ್ನ ಹೀಗೆ ಒಂದು ಮೂರು ಮೂರು ಇಂಚ್ಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಚಿಕ್ಕ ಚಿಕ್ಕದಾಗಿ.
ಮೂರು ಮೂರು ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಈ ರೀತಿ ನಾಲ್ಕು ದಿಕ್ಕಿನಲ್ಲೂ ಸೂಜಿಗೆ ಹೀಗೆ ಹಾಕಿಬಿಟ್ಟು ಗ್ರೀನ್ ಕಲರ್ ಆದಮೇಲೆ ಹಾಕ್ತಾ ಇದ್ದೀನಿ.
ಅದನ್ನು ಈ ರೀತಿ ಫ್ಲವರ್ ಶೇಪಲ್ಲಿ ಒಂದೊಂದೇ ನೀಟಾಗಿ ಫೋಲ್ಡಿಂಗ್ ಮಾಡ್ತಾ ಮಧ್ಯದಲ್ಲಿ ಫೋಲ್ಡ್ ಮಾಡಿಕೊಂಡು ಹೀಗೆ ಸುತ್ತಲೂ ಹೀಗೆ ಹಾಕ್ಕೊಂಡು ಹೋಗಬೇಕು. ನಂತರ ಇಲ್ಲಿ ನೀಟಾಗಿ ಒಮ್ಮೆ ಜೋಡಿಸ್ಕೊಂಡು ನೋಡ್ಕೋಬೇಕು.
ನಂತರ ಮತ್ತೊಂದು ಎರಡು ಹಾಕ್ಕೋತಾ ಇದ್ದೀನಿ.
ಅಂದರೆ ಫ್ಲವರ್ ಅಂದರೆ ನೋಡಿ ಹೀಗೆ ನೀಟಾಗಿ ಮಧ್ಯಕ್ಕೆ ಫೋಲ್ಡ್ ಮಾಡಿ ಸೂಜಿಗೆ ಹಾಕ್ಕೊಂಡು ಹೋಗಬೇಕು.
ಅಂದರೆ ಅದು ಸಹ ಫ್ಲವರ್ ಶೇಪಲ್ಲಿ ಬರಬೇಕು, ಹಾಗಾಗಿ ನೋಡಿಕೊಂಡು ಹಾಕ್ಕೊಂಡು ನಿಧಾನಕ್ಕೆ ಹಾಕ್ಕೊಂಡು ಹೋಗ್ಬೋದು.
ಅಂದರೆ ಎಲ್ಲಿ ಕಡಿಮೆ ಅಂದರೆ ಸೈಡಿಗೆ ಬಂದಿರಲ್ವ ಆ ಕಡೆ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕಾಣಿಸುತ್ತೆ.
ನೀಟಾಗಿ ಹೀಗೆ ಜೋಡಿಸ್ಕೊಂಡು ಎಲ್ಲೆಲ್ಲಿ ಫ್ಲವರ್ ಶೇಪ್ ಬೇಕು ಎಲ್ಲ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಂಡು ಹೋಗ್ಬೇಕು.
ಇದು ಆದ ನಂತರ ಮತ್ತೆ ನಾನು ರೆಡ್ ಕಲರ್ ಕ್ರೇಪ್ ಪೇಪರ್ನ ತೊಗೊಂಡು ಪೀಸ್ನ ಹೀಗೆ ಸೂಜಿನ ಮಧ್ಯದಲ್ಲಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ.
ನಾನು ರೆಡ್ ಕಲರ್ ಕ್ರೇಪ್ ಪೇಪರ್ನ ಸೇಮ್ ಅದೇ ಥರ ಹಾಕ್ತಾ ಇದ್ದೀನಿ.
ನೆಕ್ಸ್ಟು ನೋಡಿ, ಹೀಗೆ ಗೋ ರೆಡ್ ಕಲರ್ ಆದಮೇಲೆ ಮತ್ತೆ ಗೋಲ್ಡನ್ ಕಲರ್ ಪೀಸಸ್ನ ಹಾಕ್ಕೋಬೇಕು.
ಈಗ ರೆಡ್ ಕಲರು ಮತ್ತು ಗೋಲ್ಡನ್ ಕಲರ್ ಹಾಕಿದ್ದೀನಿ ಪೀಸ್ನ. ನೆಕ್ಸ್ಟು ಮತ್ತು ಗ್ರೀನ್ ಕಲರ್ ಹಾಕ್ತಾ ಇದ್ದೀನಿ.
ನೆಕ್ಸ್ಟು ಮತ್ತೆ ಗ್ರೀನ್ ಕಲರ್ ಪೀಸ್ನ ತಗೊಂಡು ಹಾಕ್ಕೋತಾ ಇದ್ದೀನಿ. ನೋಡಿ, ವೈಟು, ಗ್ರೀನು, ರೆಡ್ಡು, ಗೋಲ್ಡನ್ ಕಾಂಬಿನೇಷನ್ ಎಲ್ಲ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ನೋಡಿ, ಹೀಗೆ ವೈಟು, ಗ್ರೀನು, ಗೋಲ್ಡನ್ನು, ರೆಡ್ಡು ಮತ್ತು ಗ್ರೀನ್ ಇದೇ ರೀತಿ ನಾನು ನೆಕ್ಸ್ಟು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಇದೇ ರೀತಿಯಲ್ಲಿ ನಾನು ನೆಕ್ಸ್ಟು ಸಹ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ.
ನೆಕ್ಸ್ಟು ಗ್ರೀನ್ ಆದಮೇಲೆ ಮತ್ತೆ ವೈಟ್ ಬರುತ್ತೆ.
ಹೀಗೆ ವೈಟು, ಗ್ರೀನು, ರೆಡ್ಡು ನೋಡಿ ಇದೇ ಹೇಗೆ ಕಾಣಿಸ್ತಾ ಇದೆ ಅಂತ. ಎಷ್ಟೊಂದು ಕಾಂಬಿನೇಷನ್ ಸಖತ್ತಾಗಿ ಬಂದಿದೆ ಅಲ್ವಾ. ಇವಾಗ ಎಂಡಿಗೆ ನಾನು ಮತ್ತು ಐದು ಪರ್ಲ್ಸ್ನ ಹಾಕ್ತಾಯಿದ್ದೀನಿ. ನಂತರ ನಿಧಾನಕ್ಕೆ ಜಾರಿಸ್ಕೊಂಡು ಮತ್ತೊಂದು ರಿಂಗನ್ನ ತೊಗೊಂಬಿಟ್ಟು ನೀಟಾಗಿ ಹೀಗೆ ಹಾಕಿಬಿಟ್ಟು ನಾಟನ್ನು ಹಾಕಿ ಒಂದು ಎರಡು ಮೂರು ನಾಟನ್ನು ನಾವು ಹೀಗೆ ಹೂ ಕಟ್ತೀವಲ್ಲ ಆ ರೀತಿ ಹಾಕಿದರೆ ಟೈಟಾಗಿ ಕೂರುತ್ತೆ. ನೆಕ್ಸ್ಟ್ ಮತ್ತು ಈ ಸೂಜಿನ ತೊಗೊಂಬಿಟ್ಟು ಬೀಡ್ಸ್ ಹಾಕಿರ್ತೀವಲ್ಲ, ಬೀಡ್ಸ್ ಒಳಗಡೆ ನೀಟಾಗಿ ಹಾಕ್ಕೊಂಡು ಹೋದರೆ ನಮಗೆ ನಾಟ್ ಹಾಕಿದ್ದು ಸಹ ಕರೆಕ್ಟಾಗಿ ಕೂತಿರತ್ತೆ. ಇವಾಗ ನೋಡಿ, ಮತ್ತೆ ನಾನು ಗ್ರೀನ್ ಕಲರ್ ಪೀಸ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ಗೋಲ್ಡನ್ ಕಲರ್ ಹಾಕಿದ್ದೀನಿ ಪೀಸಸ್ಸು ಫ್ಲವರ್ ಶೇಪ್ ಥರ ಮಾಡಿ. ಇವಾಗ ರೆಡ್ ಕಲರ್ ಪೀಸ್ನ ತೊಗೊಂಡಿದ್ದೀನಿ, ಮತ್ತು ಗೋಲ್ಡನ್ ಕಲರ್ ಹಾಕಿ ಗ್ರೀನ್ ಕಲರ್ ಪೀಸ್ನ ಹಾಕಿದ್ದೀನಿ. ಇವಾಗ ಹನ್ನ ಮುತ್ತಿನ ಮಣಿಗಳನ್ನು ಹಾಕ್ತಾಯಿದ್ದೀನಿ. ಇದೇ ರೀತಿಯಲ್ಲಿ ನಾನು ಇನ್ನು ಮೂರು ಕುಚ್ಚುಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹೀಗೆ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಈ ಮೂರನ್ನು ಸೇರಿಸಿಬಿಟ್ಟು ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ಹಾರನ ಹೀಗೆ ಸೆಂಟರಲ್ಲಿ ಇಟ್ಕೋಬೇಕು. ಸೆಂಟರಲ್ಲಿ ನಾನು ಒಟ್ಟು ನಾಲ್ಕು ವೈಟ್ ಪೀಸ್ಗಳಿಂದ ಹಾಕಿದ್ದೀನಿ. ಮಧ್ಯದಲ್ಲಿ ಬರಬೇಕು ಈ ಕುಚ್ಚನ್ನ ಬರೋ ಹಾಗೆ ಆ ಕಡೆ ಎರಡು ಈ ಕಡೆ ಎರಡು ಮ ಸೈಡಿಗೆ ಸರಿಸ್ಕೊಂಡು ಕುಚ್ಚನ್ನ ನಾಟ್ ಹಾಕ್ಕೋಬೇಕು. ನೋಡಿ, ಇವಾಗ ಸುಂದರವಾಗಿರುವಂತಹ ಹಾರ ರೆಡಿಯಾಗಿದೆ.
ಇವತ್ತಿನ ಈ ಬಿಳಿಯ ಬಣ್ಣದ ಹಾರದ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ನಾಳೆಯ ನವರಾತ್ರಿ ದೇವಿಗೆ, ಶೈಲಪುತ್ರಿಗೆ ನೀವು ಬಿಳಿಯ ಬಣ್ಣ ಶ್ರೇಷ್ಠ ಅಲ್ವಾ, ಹಾಗಾಗಿ ಈ ರೀತಿಯ ಹಾರವನ್ನು ಮಾಡಿ ಹಾಕ್ಬೋದು. ತುಂಬ ಸಮಯನೂ ತೆಗೆದುಕೊಳ್ಳಲ್ಲ ಮತ್ತು ಬಹಳ ಬೇಗನೆ ಸಹ ಆಗತ್ತೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಹಾರ ಹೇಗನ್ನಿಸ್ತು ಮತ್ತು ನೀವು ನೀವು ಮಾಡಿದ್ದು ಹೇಗಾಯಿತು ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಹಾರವನ್ನು ಮಾಡಿ ಹಾಕೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye. Thank you for watching friends.